Welcome back to Rajini YouTube channel. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅನ್ಕೋತೀನಿ. ಬೆಳಗ್ಗೆ ಬೇಗ ಎದ್ದು ಕಸ ಗುಡಿಸಿ, ನೆಲ ಒರೆಸಿ, ರಂಗೋಲಿ ಹಾಕಿದ್ದೀನಿ. ಟಿಫನ್ಗೆ ಪೂರಿ, ಆಲೂಗಡ್ಡೆ ಪಲ್ಯ, ಚಟ್ನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾವ ರೀತಿ ಮಾಡ್ತೀನಿ ಅಂತ ನಿಮಗೂ ಶೇರ್ ಮಾಡ್ತೀನಿ, ಬನ್ನಿ ನೋಡ್ಕೊಂಬರೋಣ. ಬನ್ನಿ ಫ್ರೆಂಡ್ಸ್, ಪೂರಿ ಮಾಡೋಣ. ಹಿಟ್ಟನ್ನ ನಾದಿ ಇಟ್ಕೊಂಡಿದ್ದೆ ಫ್ರೆಂಡ್ಸ್ ಆಲ್ರೆಡಿ. ಕಸ ಗುಡಿಸ್ಬೇಕಾದ್ರೆ ಸ್ವಲ್ಪ ನೆನೆಲಿ ಅಂತ ನಾದಿ ಇಟ್ಕೊಂಡಿದ್ದೆ. ಇವಾಗ ನಮ್ಮ ಮನೆಯವರು ಆಫೀಸಿಗೆ ಹೋಗ್ತೀನಿ, ಟಿಫನ್ ಕೊಡು ಅಂತಂದರು. ಪೂರಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ನೋಡ್ಬೋದು ನೀವು. ಪೂರಿ ಆಲ್ರೆಡಿ ತೀಡಿ ಇಟ್ಟಿದ್ದೆ. ಕೆಲವೊಬ್ಬರು ಮೈದಾ ಹಿಟ್ಟಿಂದ ಮಾಡ್ತಾರೆ ಫ್ರೆಂಡ್ಸ್, ನಾನು ಗೋಧಿ ಹಿಟ್ಟಿಂದ ಪೂರಿ ಮಾಡ್ತೀನಿ. ಅದ್ರ ಒಳಗಡೆ ಸ್ವಲ್ಪ ಮೈದಾ ಹಿಟ್ಟನ್ನು ಆ್ಯಡ್ ಮಾಡ್ಕೊತಾರೆ. ನಾನು ಆ್ಯಡ್ ಮಾಡ್ಕೊತಿದ್ದೆ, ಖಾಲಿ ಆಗಿದೆ ಅಂತ ಆ್ಯಡ್ ಮಾಡ್ಕೊಂಡಿಲ್ಲ. ನೋಡಿ ಫ್ರೆಂಡ್ಸ್, ಯಾವ ಥರ ಪೂರಿ ಉಬ್ಬಿದೆ ಅಂತ. ಚೆನ್ನಾಗಿ ಹಿಟ್ಟು ನೆಂದರೆ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಪೂರಿ. ಆಲೂಗಡ್ಡೆ ಪಲ್ಯ ಚಟ್ನಿ ಮಾಡಿಕೊಂಡು ಪೂರಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೆ ಫ್ರೆಂಡ್ಸ್. ಲೇಟಾಗಿಬಿಡುತ್ತೆ ಟಿಫನ್ಗೆ ಅಂತ. ಆಲೂಗಡ್ಡೆ ಪಲ್ಯ ಆಗಿದೆ ನೋಡಿ ಫ್ರೆಂಡ್ಸ್, ಚಟ್ನಿನೂ ಆಗಿದೆ, ಒಗ್ಗರಣೆ ಕೊಡಬೇಕು, ಪೂರಿನೂ ಆಗಿದೆ. ಸ್ನಾನ ಮಾಡ್ಕೊಂಡು ಪೂಜೆನೂ ಮಾಡಿದ್ದೀನಿ, ನೋಡ್ಬೋದು ನೀವು. ಹಾಗೆ ನಮ್ಮ ಮನೆಯವರು ಸ್ವಲ್ಪ ಬಟ್ಟೆ ಇದ್ದವು ಅಂತ ಐರನ್ ಮಾಡ್ತಾಯಿದ್ದೆ. ಒಂದು ತಿಂಗಳಲ್ಲಿ ಒಂದು ಸರಿ ನಾನು ಐರನ್ ಮಾಡ್ತೀನಿ. ಒಂದು 20 ಜೊತೆ ಶರ್ಟ್ ಇರುತ್ತೆ, ಅವಷ್ಟು ತಿಂಗಳಲ್ಲಿ ಸರಿ ಹೋಗ್ಬಿಡುತ್ತೆ ಅಂತ ಒಂದೇ ದಿನಕ್ಕೆ ಕೂತ್ಕೊಂಡು ಅಷ್ಟು ಐರನ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಇವತ್ತಾಗಿಲ್ಲ ಅಂದರೆ ನಾಳೆ ಒಂದು ಸ್ವಲ್ಪ ಉಳಿಸಿರ್ತೀನಿ, ನಾಳೆನೂ ಮಾಡ್ತೀನಿ. ಐರನ್ ಮಾಡ್ತಾಯಿದ್ದೆ, ಪಾರ್ಲರಿಗೆ ಕಸ್ಟಮರ್ ಬಂದರು, ಕಟಿಂಗ್ ಇದೆ ಮಾಡಿ ಅಂತ. ಮತ್ತೆ ಎದ್ದು ಅವ್ರಿಗೂ ಕಟಿಂಗ್ ಮಾಡೋಕ್ಕಂತ ಹೋದೆ. ಯು ಶೇಪ್ ಕಟ್ಟಿಂಗ್ ಇತ್ತು ನೋಡಿ, ಯಾವ ಥರ ಬಂದಿದೆ ಯು ಶೇಪ್ ಕಟ್ಟಿಂಗ್ ಅಂತ ಮಾಡಿಬಿಟ್ಟು ಬಂದೆ. ಇವತ್ತಿಗೆ ಇಷ್ಟು ಐರನ್ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. vlog ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. I hope ನಿಮಗೆ ಈ vlog ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ. Thank you friends.